ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ವಿಮಾನಗಳಿಗೆ ಬಿಳಿ ಬಣ್ಣವನ್ನೇ ಏಕೆ ನೀಡಲಾಗುತ್ತದೆ? ಇದು ವೆರಿ ಇಂಟ್ರೆಸ್ಟಿಂಗ್ ಅಂತಲೇ ಹೇಳಬಹುದು. ಹಾಗಾದರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೆಚ್ಚಿನ ವಿಮಾನಗಳು ಬಿಳಿ ಬಣ್ಣದಲ್ಲಿ ಏಕೆ ಇರುತ್ತವೆ ಅಂತ ಯಾವತ್ತಾದರೂ ಯೋಚಿಸಿದ್ರಾ? ಚಿಕ್ಕ ಪ್ರಾದೇಶಿಕ ಜೆಟ್ಗಳಿಂದ ಹಿಡಿದು ಬೃಹತ್ ವಾಣಿಜ್ಯ ವಿಮಾನಗಳವರೆಗೆ ಹೆಚ್ಚಿನ ವಿಮಾನಗಳು ಈ ತಟಸ್ಥ ಬಣ್ಣವನ್ನು ಹೊಂದಿವೆ. ಪ್ರಾಯೋಗಿಕ, ಆರ್ಥಿಕ ಮತ್ತು ಸುರಕ್ಷತೆಯ ಪರಿಗಣನೆಗಳಿಗಾಗಿ ಹೆಚ್ಚಿನ ವಿಮಾನಗಳನ್ನು ಬಿಳಿ ಬಣ್ಣದಲ್ಲೇ ಪೇಂಟ್ ಮಾಡಲಾಗುತ್ತದೆ. ಬಿಳಿ ಬಣ್ಣವು ಶಾಖ ಹೀರಿಕೊಳ್ಳುವಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಬಿಸಿಲಿನ ದಿನಗಳಲ್ಲಿ ವಿಮಾನದ ಒಳಭಾಗವನ್ನು ತಂಪಾಗಿರಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಬಣ್ಣವು ತುಕ್ಕು, ಬಿರುಕುಗಳು ಮತ್ತು ಇತರ ಹಾನಿಗಳನ್ನು ನೋಡಲು ಸುಲಭವಾಗುವಂತೆ ಮಾಡುವ ಮೂಲಕ ವೇಗವಾಗಿ ನಿರ್ವಹಣೆಗೆ ಅನುಕೂಲವಾಗುತ್ತದೆ. ಬಿಳಿ ಬಣ್ಣವು ತೆಳುವಾಗಿರುವುದರಿಂದ ಮತ್ತು UV ಕಿರಣಗಳಿಂದ ಮುಸುಕಾಗುವ ಸಾಧ್ಯತೆ ಕಡಿಮೆ ಇರುವುದರಿಂದ ಇದಕ್ಕೆ ಮತ್ತೆ ಮತ್ತೆ ಪೇಂಟಿಂಗ್ ಅಗತ್ಯವಿರುವುದಿಲ್ಲ. ಹಾಗೆಯೇ ಬಿಳಿ ವಿಮಾನವು ಆಕಾಶ ಮತ್ತು ಅದರ ನಡುವಿನ ವ್ಯತ್ಯಾಸದಿಂದಾಗಿ ಪಕ್ಷಿಗಳು ನೋಡಲು ಸುಲಭವಾಗುತ್ತದೆ. ಇದು ಅಪಘಾತಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಇನ್ನು ತಾಪಮಾನ ನಿಯಂತ್ರಣ ಮತ್ತು ಇಂಧನ ದಕ್ಷತೆಯನ್ನು ನೋಡೋದಾದರೆ, ಟಾರ್ಮ್ಯಾಕ್ನಲ್ಲಿ ನಿಲುಗಡೆ ಮಾಡಿದಾಗ ಬಿಳಿ ಬಣ್ಣವು ವಿಮಾನಗಳಿಗೆ ಸೂಕ್ತವಾದ ಆಯ್ಕೆಯಾಗಿದೆ. ಏಕೆಂದರೆ ಇದು ಸೂರ್ಯನ ಬೆಳಕನ್ನು ಪ್ರತಿಫಲಿಸುತ್ತದೆ ಹಾಗೂ ವಿಮಾನದ ಕ್ಯಾಬಿನನ್ನು ಬಿಸಿಲಿನ ದಿನಗಳಲ್ಲಿ ತಂಪಾಗಿರಿಸುತ್ತದೆ. ಹಾಗೂ ಶಾಖ ಹೀರಿಕೊಳ್ಳುವಿಕೆಯನ್ನು ಕಡಿಮೆ ಮಾಡುವ ಮೂಲಕ ಈ ಪ್ರತಿಫಲಿಸುವ ಗುಣಲಕ್ಷಣವು ಏರ್ ಕಂಡೀಷನಿಂಗ್ ವ್ಯವಸ್ಥೆಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಇಂಧನ ಉಳಿತಾಯಕ್ಕೆ ಕಾರಣವಾಗಬಹುದು. ಇಷ್ಟೇ ಅಲ್ಲದೆ ಬಿಳಿ ಬಣ್ಣವು ಹೆಚ್ಚಾಗಿ ಗಾಢ ಬಣ್ಣಗಳಿಗಿಂತ ಕಡಿಮೆ ತೂಕವಿರುತ್ತದೆ. ಇದು ವಿಮಾನದ ಇಂಧನ ಆರ್ಥಿಕತೆಯನ್ನು ಸುಧಾರಿಸುತ್ತದೆ ಮತ್ತು ಕಾರ್ಯಾಚರಣೆಯ ವೆಚ್ಚವನ್ನು ಸಹ ಕಡಿಮೆ ಮಾಡುತ್ತದೆ ಅಂತಾನೆ ಹೇಳಬಹುದು. ಬಿಳಿ ಬಣ್ಣದ ಮುಖ್ಯ ಪ್ರಯೋಜನ ಅಂತ ನೋಡೋದಾದರೆ ಅದು ಬಿರುಕುಗಳು ಅಥವಾ ತುಕ್ಕುಗಳಂತಹ ಕ್ಷೀಣತೆಯನ್ನು ನೋಡಲು ಸುಲಭವಾಗುತ್ತದೆ. ವಿಮಾನದ ಸುರಕ್ಷತೆ ಮತ್ತು ಬಾಳಿಕೆಗೆ ಈ ಗೋಚರತೆ ಬೆಂಬಲ ನೀಡುತ್ತದೆ. ಇದು ನಿಯಮಿತ ನಿರ್ವಹಣಾ ತಪಾಸಣೆಗಳನ್ನು ಸಹ ಸುಲಭಗೊಳಿಸುತ್ತದೆ ಮತ್ತು ಸಮಸ್ಯೆಗಳನ್ನು ಬೇಗ ಕಂಡುಹಿಡಿಯಲಾಗುತ್ತದೆ. ಹಾಗೆ ತಕ್ಷಣವೇ ಪರಿಹರಿಸಲು ಸಹ ಸಹಾಯ ಆಗುತ್ತದೆ ಅಂತಾನೆ ಹೇಳಬಹುದು. ಇನ್ನೊಂದು ಕಾರಣ ಅಂದರೆ ಮಧ್ಯಗಾಳಿಯ ಘರ್ಷಣೆಯನ್ನು ತಪ್ಪಿಸುತ್ತದೆ. ಅಂದರೆ ಬಿಳಿ ವಿಮಾನವು ನೀಲಿ ಆಕಾಶದ ವಿರುದ್ಧ ಪಕ್ಷಿಗಳು ಪತ್ತೆ ಹಚ್ಚಲು ಸುಲಭವಾಗಿರುವುದರಿಂದ ಮಧ್ಯ ಆಗಸದಲ್ಲಿ ಪಕ್ಷಿಗಳ ಘರ್ಷಣೆಯ ಸಾಧ್ಯತೆ ಕಡಿಮೆ ಇರುತ್ತದೆ. ಪಕ್ಷಿಗಳ ಸುರಕ್ಷತೆ ಮತ್ತು ಹಾರಾಟದ ಸುರಕ್ಷತೆ ಎರಡನ್ನೂ ವಿಮಾನದ ಬಿಳಿ ಬಣ್ಣದ ಹೊರಭಾಗ ಮತ್ತು ಸುತ್ತಮುತ್ತಲಿನ ಪ್ರದೇಶದ ನಡುವಿನ ವ್ಯತ್ಯಾಸದಿಂದ ಹೆಚ್ಚಿಸಲಾಗುತ್ತದೆ ಅಂತಾನೆ ಹೇಳಬಹುದು.
ಇನ್ನು ವಿಮಾನ ಉದ್ಯಮದ ಮಾನದಂಡ ಅಂತ ನೋಡೋದಾದರೆ, 1976ರಿಂದ ಏರ್ ಫ್ರಾನ್ಸ್ ಯೂರೋ ವೈಟ್ ಲಿವರಿಯನ್ನು ಪರಿಚಯಿಸಿದಾಗಿನಿಂದ ಬಿಳಿ ಬಣ್ಣವು ಜಾಗತಿಕವಾಗಿ ವಾಣಿಜ್ಯ ವಿಮಾನಗಳಿಗೆ ಅತ್ಯಂತ ಜನಪ್ರಿಯ ಬಣ್ಣವಾಗಿದೆ. ಸಮಕಾಲೀನ ವಿಮಾನಗಳಲ್ಲಿ ಈ ಪ್ರವೃತ್ತಿಯನ್ನು ಬೆಂಬಲಿಸುವ ಮತ್ತೊಂದು ಅಂಶವಾಗಿದೆ. ಬಿಳಿ ಬಣ್ಣವು ವಸ್ತು ಹೊಂದಾಣಿಕೆಯನ್ನು ಪ್ರಾಯೋಗಿಕ ಪ್ರಯೋಜನಗಳೊಂದಿಗೆ ಸಂಯೋಜಿಸುವುದರಿಂದ ಇದು ಉದ್ಯಮದ ಮಾನದಂಡವಾಗಿದೆ ಮತ್ತು ಹೆಚ್ಚಿನ ವಿಮಾನಯಾನ ಸಂಸ್ಥೆಗಳಿಗೆ ಪೂರ್ವ ನಿಯೋಜಿತ ಬಣ್ಣವಾಗಿದೆ ಅಂತಾನೆ ಹೇಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಮಾನಗಳಿಗೆ ಬಿಳಿ ಬಣ್ಣವನ್ನೇ ಏಕೆ ಉಪಯೋಗಿಸ್ತಾರೆ ಅನ್ನೋ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇಂತಹ ಇನ್ಫಾರ್ಮೇಷನ್ ವಿಡಿಯೋಗಳು ನಿಮ್ಮನ್ನು ತಲುಪುತ್ತವೆ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಇನ್ನೂ ಇಂತಹ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.